ಸಿ ಎಂ ಕುರ್ಚಿ ವ್ಯವಸ್ಥೆ ತುಂಬ ತಿಕ್ಕಾಟ ನಡೀತಾ ಇದೆ. ಏನಾಯ್ತು?
ಚೀಫ್ ಮಿನಿಸ್ಟರ್ ಕುರ್ಚಿ ಯಾಕೆ ನಿಮಗೆ ಆಸರ?
ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಯಾರು
ಯಾರು ಅಪೇಕ್ಷೆ ಪಟ್ಟವೇ ಇಲ್ಲ ಅವರು.
ಇಬ್ಬರು ಪಡ್ತಾ ಇದ್ದಾರೆ ತಿಕ್ಕಾಟ.
ಇಲ್ಲಿ ಕಾಣ್ತಾ ಇಲ್ವಲ್ರಿ, ಇಲ್ಲಿ ನೋಡಿ ಸ್ಪೀಕರಲ್ಲೇ ಕೂತಾರೆ, ಏನು ಕಾಣ್ತಾ ಇಲ್ಲ.
ಹ್ಞೂ
ಅಂಥದ್ದೇನಿಲ್ಲ. ನಾನು ಹಿಂದೆ ಹೇಳಿದ್ದೆ ನಿಮಗೆ, ಅಂಬಲಿಯು ಅಳಸೀತು, ಕಂಬಲಿಯು ಹಾಸೀತು. ಅಂಬಲಿಯು ಅಳಸೀತು, ಕಂಬಳಿಯು ಹಾಸಾಯಿತು, ಕೈಲಾಸದಲ್ಲಿ ಕೈ ಪೂಜೆ ಮಾಡಿತು ಅಂತ. ಆವಾಗ ಸರ್ಕಾರ ಇರಲಿಲ್ಲ, ಅಂಬಲಿ ಅಳಿಸ್ತು. ಮಾದಾರ ಚೆನ್ನಯ್ಯನ ಮನೆಯ ಅಂಬಲಿ ಅವ್ರಿಗೆ ಆಗಲಿಲ್ಲ. ಕಂಬಳಿಯು ಹಾಸೀತು, ದಟ್ಟಿ ಹಾಲುಮತ ಸಮಾಜಕ್ಕೆ ಅದು ಹೋಯಿತು. ಐದು ವರ್ಷ ಸಮಗ್ರವಾಗಿ ನಡೆಸಿದರು. ಈಗ ಮತ್ತೆ ಬಂತು. ಈಗ ಅಕ್ಕಬಕ್ಕರು ವಿಜಯನ ಸಾಮ್ರಾಜ್ಯ ಕಟ್ಟಿದರು. ಇವತ್ತು ಅವರ ಹೆಸರು ಚಿರಸ್ಥಾಯಿಯಾಗಿದೆ. ಶಿವಾಜಿ ಗದಗಿನಲ್ಲಿ ಹುಟ್ಟಿದರು, ಹಾಲುಮತ ಸಮಾಜ ಹುಟ್ಟಿರ್ತಕ್ಕಂಥವನು. ಸಂಗೊಳ್ಳಿ ರಾಯಣ್ಣ ಕಿತ್ತೂರಿನ ಸಾಮ್ರಾಜ್ಯವನ್ನು ಉಳಿಸಿದವನು. ಕಾಶಿ ಕ್ಷೇತ್ರಗಳ ರಾಣಿ ಕುರುಬ ಸಮಾಜದವಳು. ಹಾಗೆ ಈ ಕುರುಬ ಸಮಾಜ ಏನಪ್ಪ ಅಂದರೆ ಅದು ಕಾಡು ಅಡವಿಯಲ್ಲಿದ್ದು ಕುರಿಗಳು ಮೇಯಿಸ್ಕೊಂಡು ಆ ಲಿಂಗಗಳ ಲಿಂಗ ನೋಡ್ತಾ ಪ್ರಕೃತಿಯಿಂದ ಭವಿಷ್ಯವನ್ನು ಕಂಡವರು. ಕುರುಹಿನ ಕಟ್ಟು ಅಂತ, ನೀವು ಕುರುಬರು ಕಟ್ಟು ಅಂತ ನಮ್ಮಲ್ಲೀಗ ಅವರೊಂದು ಅಜ್ಞಾಗ ಬರೆದ್ರು, ಮುಂದೆ ಏನಾಗುತ್ತೆ ಎಂತಾಗುತ್ತೆ ಮಳೆ ಬೆಳೆ ಬರೆದ್ರು ಕುರುಬರಟ್ಟು ಅಂತ. ಹಾಗೆ ಒಂದು ದೈವಿ ಬಲ ಉಳ್ಳತಕ್ಕಂಥ ಹಾಲು ಕೆಟ್ಟರು ಹಾಲು ಮತ ಕೆಡಲ್ಲ ಅಂತಾರೆ ಒಂದು ಗಾದಿ. ಪುರಾತನವಾದ ಮತ ಅದು, ಇವತ್ತಿಂದಲ್ಲ ಸಮಾಜ ಅದು. ಅಂಥ ಸಮಾಜಕ್ಕೊಂದು ಯೋಗ ಬಂದಿದೆ. ನೀವು ಬಿಡಿಸಿಕೊಳ್ಳೋದು ಕಷ್ಟ, ಅವರಾಗೆ ಬಿಟ್ಟರೆ ಯೋಗ ಇದೆ.
ಸಂಕ್ರಾಂತಿ ನಂತರ ಸಂಕ್ರಾಂತಿ ಆಗುತ್ತೆ ಅಂತೇಳಿ ರಾಜಕಾರಣಿ ಮಾತಾಡ್ತಿದ್ದಾರೆ. ಸರ್ಕಾರ ಐದು ವರ್ಷ ಪೂರೈಸುತ್ತಾ ಅಥವಾ ಏನು ಹೇಗೆ?
ನಮ್ಮ ಭಾರತೀಯ ಪರಂಪರೆಯಲ್ಲಿ ಜ್ಯೋತಿಷ್ಯಕ್ಕೆ ಮಹತ್ವವಾದ ಸ್ಥಾನ ಇದೆ. ಯಾರು ಭವಿಷ್ಯದ ಬದುಕೋರು ಯಾರು, ನಾಳೆ ನೋಡೋಕ್ಕೆ ಜನ ಬದುಕ್ತಿರೋದು. ಹಾಗೆ ನಮ್ಮಲ್ಲಿ ಏನಿದೆ, ಸಂಕ್ರಾಂತಿ ಭವಿಷ್ಯ ರಾಜರಿಗೆ, ಮಹಾರಾಜರಿಗೆ, ಹಿಂದಿನ ಹಡಗಿನ ವ್ಯಾಪಾರ ಇದ್ದಿದ್ರು, ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ, ಹೋರಾಟ ಮಾಡೋಂಥವರಿಗೆ ಆ ಸಂಕ್ರಾಂತಿಯ ಫಲ ಅದು ರವಿಯನ್ನು ಆಧಾರವಾಗಿ ಹೇಳ್ತಕ್ಕಂಥದ್ದು. ಸೂರ್ಯ ಸಂಕ್ರಾಂತಿಯಲ್ಲಿ ಅವನು ಪಣಸು ಉತ್ತರ ಕಡೆ ಬರ್ತಾನೆ, ಆ ಫಲದ ಮೇಲೆ ಅದನ್ನು ಹೇಳ್ತಕ್ಕಂಥದ್ದು. ಹೀಗಾಗಿ ಹಿಂದಿನ ಕಾಲದ ರಾಜರುಗಳು, ಮಹಾರಾಜರುಗಳು, ವ್ಯಾಪಾರಸ್ಥರು ಮತ್ತು ಅನೇಕ ಹೋರಾಟಗಾರರು, ಉದ್ಯಮಶೀಲರು ಅವರು ಈ ಭವಿಷ್ಯವನ್ನು ನಂಬುತ್ತಾರೆ. ಇದ್ರ ಮೇಲೆ ನಡೀತದೆ. ಯುಗಾದಿ ಚಂದ್ರಮಾನ ಯುಗಾದಿ ಅಂತ ಆ ಹಿಂದೂ ಸಮಾಜದಲ್ಲಿ ಚಂದ್ರನ ಆಧಾರವಿಟ್ಟುಕೊಂಡು ಭವಿಷ್ಯ ಹೇಳ್ತಕ್ಕಂಥದ್ದು, ಅದು ಯುಗಾದಿಯಲ್ಲಿ ಬರ್ತಕ್ಕಂಥದ್ದು. ಹಾಗೆ ಈ ಸಂಕ್ರಾಂತಿ ಫಲದಲ್ಲಿ ವಿಶೇಷವಾಗಿ ರಾಜರಿಗೆ, ಮಹಾರಾಜರಿಗೆ ಇದೆಲ್ಲ ಫಲ ಏನೂ ಫಲ ಇಲ್ಲ. ಬಡ್ಜೆಟ್ ಆಗೋರಿಗೆ ಏನು ತೊಂದರೆ ಇಲ್ಲ.
ಅದಾದಮೇಲೆ
ಬಡ್ಜೆಟ್ ಆದಮೇಲೆ ಅವರಾಗೆ ಬಿಟ್ಟರೆ ಬೇರೆಯವ್ರಿಗೆ ಅವಕಾಶ ಆಗ್ಬೋದು. ಶಿವನ ಮಲ್ಲಿಗೆಯ ಮಡಿಯ ಹೂವು ಬಲಪಾದದಿಂದ ಬಿದ್ದಾವು ಎರಡು, ಶಿವನ ಪಾದ ಸೇರ್ತವೆ.
ಆಮೇಲೆ
ಅದರ ಹಿಂದೆನೂ ಕೂಡ ಭೂಪಟದಲ್ಲಿ ಒಂದು ದೇಶ ಒಂದು ದೇಶ ಅಳಸೋಗುತ್ತೆ ಅಂತ ಹೇಳಿದ್ರು. ಉಕ್ರೇನ್ ಆ ಭವಿಷ್ಯ ತಮ್ಮ ನಿಜ ಆಯ್ತು.
ಎಷ್ಟೋ ಹೋದ್ವಲ್ಲ, ಹೋಸತಿ ಹೇಳಿದೆ, ನೀರು ಮುಳುಗ್ತವೆ, ಬೆಂಕಿ ಹೊಗೆ ನುಗ್ಗುತ್ತೆ, ಹೋಗಿ ಎಲ್ಲ ಹೇಳಿದ್ನಲ್ಲ.
ಹ್ಞೂ ರೀ.
ಇಪ್ಪತ್ತಾರಕ್ಕೆ ನೋಡುತ್ತಾರೆ, ಅದಕ್ಕಿಂತ ಜಾಸ್ತಿ ಆಗುತ್ತೆ,
ಇಪ್ಪತ್ತಾರಕ್ಕೆ ಅದಕ್ಕಿಂತನೂ ಜಾಸ್ತಿ ಆಗ್ತದೆ.
ಜಾಸ್ತಿ ಆಗಿ ಯುಗಾದಿ ಕಳೀಲಿ
ಯುಗಾದಿ ನಂತರ ಸಮಸ್ಯೆ ಆಗುತ್ತೆ.
ಅದು ಅವಾಗ ಹೇಳೋಣ.
ಅದರ ಈಗ ಆ, ಕೇಂದ್ರದಲ್ಲಿ ನೋಡಿದಾಗ ಇವು ಆ, ರಾಷ್ಟ್ರದ ವಿಚಾರಗಳಲ್ಲೂ ಬಂದಾಗಲೂ ಕೂಡ ಸಾಕಷ್ಟು ಘಟನೆಗಳಾಗಿ ಆಗಿರುವಂಥದ್ದು, ರಾಜಕೀಯ ವಿಪ್ಲವಗಳು ಸಂಭವಿಸ್ತಾ ಇದ್ದಾವೆ. ಅವನ್ನೆಲ್ಲ ನೋಡಿದಾಗ ಆಚಾರ್ಯ ತಮ್ಮ ಅಭಿಪ್ರಾಯ ನೋಡಿದಾಗ.
ನಾನು ಹಿಂದೆ ಹೇಳಿದ್ದೀನಿ, ಅರಸನ ಅರಮನೆಗೆ ಕಾರ್ಮೋಡ ಕವಿದೀತು. ಹಿಂದೆ ಹೇಳಿದೆ ನಾನು, ಪ್ರಧಾನಮಂತ್ರಿಗಳಿಗೆ ಆಘಾತ ಇದೆ, ಕೆಲವು ಸಾಯ್ತಾರೆ ಅಂತ ಹೇಳಿದೆ. ಆ ನಂತರ ಚೀನಾದಲ್ಲಿ ಏನಾಯಿತು? ಪ್ರಧಾನಮಂತ್ರಿ ಬದುಕಿದ್ದೇ ಹೆಚ್ಚಾಯಿತು ಅಲ್ವೇ? ಹಾಗಾಗಿ ಅಂಥ ಸಮಸ್ಯೆಗಳು ಇನ್ನೂ ಮುಂದುವರಿತವೆ.
ಇಪ್ಪತ್ತಾರು ಶುಭನ ಲಾಭನ ಬರುತ್ತೆ.
ಯುಗಾದಿ ಕಳೀಲಪ್ಪ, ಈಗಲೇ ಯಾಕೆ ಹೇಳೋದು ಅಲ್ವೇ? ಯುಗಾದಿ ಮೇಲೆ ಭವಿಷ್ಯ.
ಓಕೆ.
ಇಲ್ಲ.
ಇಲ್ಲ ಇಲ್ಲ.